ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಹೈ ವಿಡಿಯೋದಲ್ಲಿ ನಿನ್ನೆ ರೇಷನ್ ಕಾರ್ಡ್ ಬಿಡ್ತಾರೆ ಅಂತ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಆದರೆ ರೇಷನ್ ಕಾರ್ಡ್ಗೆ ಹೊಸ ಅರ್ಜಿ ಹಾಕೋದಕ್ಕೆ ಬಿಟ್ಟಿರಲಿಲ್ಲ. ಯಾಕೆ ಅಂದರೆ ಕೆಲವು ಕಾರಣಾಂತರಗಳಿಂದ ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಅಪ್ಲೈ ಮಾಡಬೇಕಿತ್ತೋ ಒಂದು ಕೆಲವೊಂದು ಸರ್ವರ್ ಇಶ್ಯೂಗಳಿಂದ ಬಿಟ್ಟಿರಲಿಲ್ಲ. ನಿನ್ನೆ 2ರಿಂದ 3 ಗಂಟೆ ಗಂಟ ಅಥವಾ 11ರಿಂದ 12 ಗಂಟೆ ಗಂಟ ಬಿಡೋ ಸಾಧ್ಯತೆ ಇತ್ತು. ಸರ್, ಅದೇ ರೀತಿ ಇವತ್ತು 11ರಿಂದ 12 ಗಂಟೆ ಗಂಟ ಬಿಡುವಂಥ ಒಂದು ಸಾಧ್ಯತೆಯೂ ಇದೆ. ಅದೇ ರೀತಿ ನೆಕ್ಸ್ಟು 2ರಿಂದ 3 ಗಂಟೆ ಗಂಟ ಬಿಡುವ ಒಂದು ಸಾಧ್ಯತೆಯೂ ಸಹ ಇದೆ. ಅರ್ಥ ಆಯ್ತಾ? ನೀವು ಒಂದ್ಸರಿ 11 ಗಂಟೆಗೆ ಚೆಕ್ಔಟ್ ಮಾಡ್ಕೊಳ್ಳಿ. ಅಕಸ್ಮಾತ್ 11 ಗಂಟೆ 11:15 ಅಷ್ಟರಲ್ಲಿ ಬಿಡಲಿಲ್ಲ ಅಂದರೆ ನೀವು 2 ಗಂಟೆ 2:15 ಅಷ್ಟರಲ್ಲಿ ಅವಾಗಲೂ ಸಹ ಚೆಕ್ಔಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಈ 2 ಗಂಟೆಗಳಲ್ಲಿ ಬಿಟ್ಟರು ಬಿಡಬಹುದು ಮೋಸ್ಟ್ಲಿ ಹೇಳ್ತಿರೋದು. ಅರ್ಥ ಆಯ್ತಾ? ಬಿಡೋದಕ್ಕಿಂತ ಮುಂಚೆ ಯಾವುದೇ ಥರದ ನೋಟಿಸ್ಗಳು ಕೊಡ್ತಾ ಇಲ್ಲ. ಅರ್ಥ ಆಯ್ತಾ? ಒಂದು ಊಹೆ ಮೇಲೆ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಕಾನ್ಫಿಡೆಂಟಾಗಿ ಹೇಳ್ತಾ ಇಲ್ಲ, ಯಾಕೆಂದರೆ ನೋಟಿಸ್ ಯಾವುದೂ ಬಂದಿಲ್ಲ. ಅಕಸ್ಮಾತ್ ಬಿಟ್ಟರೆ 11 ಗಂಟೆಗೆ ಬಿಡಬಹುದು, ಅಥವಾ 11 ಗಂಟೆಗೆ ಬಿಟ್ಟಿಲ್ಲ ಅಂದರೆ 2 ಗಂಟೆಗೆ ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಹಾಕೋರು ಮಾತ್ರ, ತಿದ್ದುಪಡಿ ಬಿಟ್ಟಿಲ್ಲ. ಹೊಸದಾಗಿ ರೇಷನ್ ಕಾರ್ಡುಗೆ ಯಾರೆಲ್ಲ ಅರ್ಜಿಯನ್ನು ಹೊಸದಾಗಿ ಅಪ್ಲೈ ಮಾಡಬೇಕು ಅಂಥವ್ರಿಗೂ ಮಾತ್ರ ನಾನು ಹೇಳ್ತಿರೋದು. ಬಟ್ ತಿದ್ದುಪಡಿಗೆ ಬಿಟ್ಟಿಲ್ಲ ಅಂತ ನಾನು ಹೇಳ್ಬೋದು. ಹೊಸದಾಗಿ ಅಪ್ಲೈ ಮಾಡಿಸ್ಕೊಳ್ಳೋ ಥರ ಇದ್ದರೆ ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು ಮತ್ತು ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಇರಲೇಬೇಕು. 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟ್ ಇರಬೇಕು. ಮತ್ತು ಅದೇ ರೀತಿ ರೇಷನ್ ಕಾರ್ಡು 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಒಂದು ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು. ಇದನ್ನು ದಯವಿಟ್ಟು ನೆನಪಲ್ಲಿಟ್ಕೊಳ್ಳಿ. ಸರ್, ಅದೇ ರೀತಿ ನೆಕ್ಸ್ಟು ಈ ರೇಷನ್ ಕಾರ್ಡ್ಗೆ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಇವತ್ತೇನಾದರೂ ಬಿಡ್ತಾರಾ ಅಥವಾ ಇನ್ಯಾವತ್ತಾದರೂ ಬಿಡಬಹುದಾ ಅನ್ನೋ ಒಂದು ಪ್ರಶ್ನೆ ನಿಮ್ಗೆ ಕಾಡ್ತಾ ಇರ್ಬೋದು. ದಯವಿಟ್ಟು ಸ್ನೇಹಿತರೆ, ಇವತ್ತೇ ಬಿಡ್ತಾರೆ ಅಥವಾ ನಾಳೆನೇ ಬಿಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಮುಂಚೆ ಎಲ್ಲ ನೋಟಿಸ್ ಕೊಟ್ಬಿಟ್ಟು ಒಂದು ರೇಷನ್ ಕಾರ್ಡ್ ಅಪ್ಲಿಕೇಶನನ್ನು ಬಿಡ್ತಾಯಿದ್ರು. ಈಗ ಆ ಥರ ಇಲ್ಲ. ಇಮ್ಮಿಡಿಯೇಟ್ಲಿ ಒಂದು ರೇಷನ್ ಕಾರ್ಡ್ ಅಪ್ಲಿಕೇಶನ್ ಯಾವಾಗ ಬೇಕು ಅವಾಗ ಬಿಡ್ತಾರೆ, ಯಾವಾಗ ಬೇಕು ಅವಾಗ ಕ್ಲೋಸ್ ಮಾಡ್ತಾರೆ. ಅದು ಬಿಟ್ಟರು 1 ಗಂಟೆ ಮಾತ್ರ ಬಿಡ್ತಾರೆ ಅಷ್ಟೇ, 1 ಅವರ್ ಅಷ್ಟೇ ಬಿಡೋದು, ಅದ್ರ ಮೇಲೆ ಒಂದು ನಿಮಿಷನೂ ಸಹ ಬಿಡೋದಿಲ್ಲ. ದಯವಿಟ್ಟು ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. 1 ಗಂಟೆ ಒಳಗಡೆ ಒಂದು ಅಥವಾ ಇವಿ ಅಂದರೆ 2 ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ಅಂದರೆ ಒಂದು ಅಪ್ಲಿಕೇಶನ್ ಅಥವಾ 2 ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೋದು ಅಷ್ಟೇ. ಯಾಕೆಂದರೆ ಸರ್ವರು ಸಿಕ್ಕಾಪಟ್ಟೆ ಫ್ರೀ ಇದ್ದರೆ ಒಂದು 3-4 ಅಪ್ಲಿಕೇಶನ್ಗಳನ್ನ ಸಬ್ಮಿಟ್ ಮಾಡ್ಬೋದು. ಸರ್ವರ್ ಏನಾದರೂ ಸಿಕ್ಕಾಪಟ್ಟೆ ಇಶ್ಯೂ ಇತ್ತು ಅಂದರೆ 1ರಿಂದ 2 ಅಪ್ಲಿಕೇಶನ್ ಹಾಕೋದು ದೊಡ್ಡ ವಿಚಾರ. ಅರ್ಥ ಆಯ್ತಾ? ನನಗನ್ಸೋ ಮಟ್ಟಿಗೆ ಒಂದು ಅಪ್ಲಿಕೇಶನ್ ಹಾಕಿದ್ರೇ ದೊಡ್ಡದು ಅಂತ ನನಗನ್ಸುತ್ತೆ. ಅರ್ಥ ಆಯ್ತಾ? ಸರ್ವರ್ ಇಶ್ಯೂ ಇದ್ದರೆ. ಯಾಕೆಂದರೆ ಸರ್ವರ್ ಇಶ್ಯೂ ಇದ್ದರೆ ಆಹಾರ ವೆಬ್ಸೈಟ್ ಏನಿದೆ, ಒಂದು ಹೊಸ್ದಾಗಿ ಅಪ್ಲಿಕೇಶನ್ ಹಾಕೋದು ಸಿಕ್ಕಾಪಟ್ಟೆ ಒಂದು ಸ್ಲೋ ಅಂದರೆ ಎಷ್ಟರ ಮಟ್ಟಿಗೆ ಸ್ಲೋ ಅಂದರೆ ಅಪ್ಲಿಕೇಶನ್ ಆಗ್ತಾ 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 ಲಾಗೌಟ್ ಆಗಿಬಿಡ್ತದೆ. ಅದು ಸಿಕ್ಕಾಪಟ್ಟೆ ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಸರ್ವರ್ ಎರರ್ ಅಂತ ಅಲ್ಲೇ ತೋರಿಸ್ಬಿಡ್ತದೆ. ಈ ಥರ ಒಂದು ಪ್ರಾಬ್ಲಮ್ಗಳು ಏನಾದರೂ ಇದ್ದರೆ ಇಮ್ಮಿಡಿಯೇಟ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ವೆಯ್ಟ್ ಮಾಡಿ, ಆದಷ್ಟು ಸರ್ವರ್ ಇದ್ದರೆ ಹಾಕಿಸ್ಕೊಳ್ಳಿ. ಸರ್ವರ್ ಇಲ್ಲ ಅಂದರೆ ಇನ್ನೊಂದು ಸರಿ ಬಿಡ್ತಾರೆ, ಅರ್ಥ ಆಯ್ತಾ? ಜಸ್ಟ್ ನೀವು ಡಾಕ್ಯುಮೆಂಟ್ಸ್ಗಳು ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ಸಾಕು, ಅರ್ಥ ಆಯ್ತಾ? ಡಾಕ್ಯುಮೆಂಟ್ಸ್ಗಳು ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಯಾವಾಗ ಬೇಕು ಅವಾಗ ಬಿಡ್ತಾರೆ. ಇಮ್ಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು, ತೊಂದರೆಗಳು, ಸಮಸ್ಯೆಗಳು, ಸರ್ವರ್ ಸಮಸ್ಯೆಗಳು ಮೊದಲೇ ಬರೋದಿಲ್ಲ. ಯಾಕೆಂದರೆ ನೋಟಿಸ್ ಕೊಡದೆ ಬಿಟ್ಟರೆ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಅದರಿಂದ ಏನು ಮಾಡ್ತಾರೆ ಅವರು, ಹೊಸದಾಗಿ ಅರ್ಜಿ ಹಾಕೋದಕ್ಕೆ ಯಾವಾಗಂದ್ರೆ ಅವಾಗ ಬಿಟ್ಟರೆ ಪಟ್ಟಂತ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು. ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. ನೀವೇನಾದರೂ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ರೆ ಇಮಿಡಿಯೇಟ್ಲಿ ಡಾಕ್ಯುಮೆಂಟ್ಸ್ಗಳೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಸೈಬರ್ ಕಾಂಟ್ಯಾಕ್ಟ್ ಮಾಡಿ. ಸೈಬರಲ್ಲಿ ಕೊಟ್ಟರೆ ನಿಮಗೆ ಏನಾಗುತ್ತೆ ಅಂದರೆ ಸೈಬರ್ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಬಿಡ್ತಾರೆ ಆ ಟೈಮಿಂಗ್ಸ್ ನೋಡ್ಕೊಂಡು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಸ್ವಲ್ಪ ಸೈಬರ್ ಅವ್ರಿಗೆ ತಿಳಿಸಿ ಹೇಳೋದ್ರೆ ಅವ್ರು ಇಮಿಡಿಯೇಟ್ಲಿ ನಿಮ್ಗೆ ಕಾಲ್ ಮಾಡಿ ನಿಮ್ಮ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡ್ತಾರೆ. ಯಾವುದೇ ರೀತಿ ಪ್ರಾಬ್ಲಮ್ಗಳು ಆಗದೇ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ಸೈಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಂದರೆ ಎಲ್ಲೆಲ್ಲಿ ಬಿಡಬಹುದು ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಅಂದರೆ ಸರ್, ದಯವಿಟ್ಟು ಎಷ್ಟೋ ಜನ CSCನಲ್ಲಿ ಬಿಡ್ತಾರಾ, CSCನಲ್ಲಿ ಬಿಡ್ತಾರ ಅಂತ ಎಷ್ಟೋ ಜನ ಕೇಳ್ತಾ ಇರ್ತೀರಾ. CSCನಲ್ಲಿ ಯಾವುದೇ ತರಹದ ಒಂದು ಕರ್ನಾಟಕದ ಅಪ್ಲಿಕೇಶನ್ಸ್ಗಳು ಯಾವುದೇ ತರಹದ ಬಿಡೋದಿಲ್ಲ, ಅರ್ಥ ಆಯ್ತಾ? CSCನಲ್ಲಿ ಬಿಟ್ಟರೆ ಸೆಂಟ್ರಲ್ ಗೌರ್ಮೆಂಟಿಂದ ಬಿಡೋದು ಮಾತ್ರ ಬಿಡ್ತಾರೆ, ಅರ್ಥ ಆಯ್ತಾ? CSCನಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ಏನೇ ಅಪ್ಲಿಕೇಶನ್ಸ್ಗಳು ಬಿಟ್ಟರು ಅದು ಮಾತ್ರ CSCಗೆ ಬರೋದು. ಯಾಕೆಂದರೆ ಕರ್ನಾಟಕದ ಎಲ್ಲ ಸರ್ವಿಸ್ಗಳನ್ನು CSCನಲ್ಲಿ ತೆಗೆದುಹಾಕಿದ್ದಾರೆ, ಅರ್ಥ ಆಯ್ತಾ? ಸೇವಾ ಸಿಂಧು ಆಗಿರಬಹುದು, ಕೆಲವೊಂದು ಸೇವಾ ಸಿಂಧುನಲ್ಲೇ ಎಲ್ಲ ಅಪ್ಲಿಕೇಶನ್ಸ್ಗಳು ಇರ್ತವೆ. ಆ ಸೇವಾ ಸಿಂಧುನ ತೆಗೆದು ಹಾಕ್ಬಿಟ್ಟಿದ್ದಾರೆ. ಅವಾಗೆಲ್ಲ ಸ್ವಲ್ಪ ಇಶ್ಯೂ ಆಗಿರೋದ್ರಿಂದ ತೆಗೆದು ಬಿಟ್ಟಿದ್ದಾರೆ. ಬಟ್ ಮತ್ತೆ ಬೇಕು ಅನ್ನೋ ಒಂದು ಹೋರಾಟದಲ್ಲಿ ಇದ್ದಾರೆ. ಬಟ್ ಆದರೂ ಪ್ರಯತ್ನ ಪಡ್ತಾನೆ ಇದ್ದಾರೆ. CSCಗೆ ಸೇವಾ ಸಿಂಧು ತರಕ್ಕಾಗ್ತಿಲ್ಲ ನಮ್ಮ ಕರ್ನಾಟಕದ್ದು. ಬೇರೆ ಸ್ಟೇಟ್ಗಳದ್ದೆಲ್ಲ ಸಿಗ್ಬಿಡುತ್ತೆ, ಬಟ್ ಆದರೆ ಕರ್ನಾಟಕದ್ದು ಮಾತ್ರ ಸೇರಿಸೋದಕ್ಕಾಗ್ತಿಲ್ಲ. ಇದು ಪ್ರಾಬ್ಲಮ್, ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. CSCನಲ್ಲಿ ಮಾಡ್ಬೋದು ಅಂತ ಕೇಳೋರಿಗೆ ಮೇಯ್ನಾಗಿ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, CSCನಲ್ಲಿ ಯಾರೆಲ್ಲ ಅಪ್ಲಿಕೇಶನ್ಸ್ಗಳು ಹಾಕ್ತೀರಾ ಅಂಥವ್ರಿಗೆ ಪಬ್ಲಿಕ್ ಲಾಗಿನ್ ಇರ್ತದೆ, ಅರ್ಥ ಆಯ್ತಾ? ಪಬ್ಲಿಕ್ ಲಾಗಿನಲ್ಲೇ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು, ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ, ಅರ್ಥ ಆಯ್ತಾ? ಪಬ್ಲಿಕ್ ಲಾಗಿನ್ ನಿಮಗೆ ಬೇಕು ಅಂದರೆ ಇಮ್ಮಿಡಿಯೇಟ್ಲಿ ನಾನು ನಿಮಗೆ ದಯವಿಟ್ಟು ಆ ರೇಷನ್ ಕಾರ್ಡ್ ಬಿಟ್ಟು ಕೂಡಲೇ ನಾನು ಬೇಕಾದ್ರೆ ಆ್ಯಡ್ ಮಾಡ್ತೀನಿ. ಯಾಕೆಂದರೆ ಅದಕ್ಕಿಂತ ಮುಂಚೆ ಆ್ಯಡ್ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ 4-5 ಥರದ ಲಿಂಕ್ಗಳಿರ್ತವೆ, ಯಾವ ಲಿಂಕಲ್ಲಿ ಬಿಡ್ತಾರೆ, ಅದು ಯಾವಾಗ ಯಾವಾಗ ಬಿಡ್ತಾರೆ ಅಂತ ನಂಗೆ ಗೊತ್ತಾಗೋದಿಲ್ಲ. ಅಂದರೆ ಆಹಾರ ಇಲಾಖೆಯಲ್ಲಿ ಲಿಂಕ್ಗಳೇ ಶೋ ಆಗ್ತಿಲ್ಲ, ಆ ಥರ ಒಂದು ಮಟ್ಟಿಗೆ ಒಂದು ಹೈಟ್ ಮಾಡಾಕ್ಬಿಟ್ಟಿದ್ದಾರೆ. ಬಟ್ ಅದೇ ಲಿಂಕ್ ಬೇಕಾದ್ರೆ ನನ್ನ ಹತ್ರ ಇದೆ ಲಿಂಕ್, ಬೇಕಾದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಯಾರಾದರೂ ಕಮೆಂಟ್ ಮಾಡಿದ್ರೆ ಖಂಡಿತ ಅವರಿಗೆ ನಾನು ರಿಪ್ಲೈ ಕೊಡಬೇಕಾದ್ರೆ ಲಿಂಕನ್ನು ಸಹ ನಾನು ನಿಮಗೆ ಶೇರ್ ಮಾಡಿಕೊಡ್ತೀನಿ. ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ಆಗಿ ನಾನು ನಿಮಗೆ ರೇಷನ್ ಕಾರ್ಡ್ ಬಗ್ಗೆ, ಈ ಲಿಂಕ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ ಕೂಡಲೇ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.